ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮನೆ ಮಗಳು Sowmya, Sowmya my lifestyle ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಗೆ ಈ ಥರ ಹಬ್ಬದ ರಂಗೋಲೆ ಸಿಂಪಲಾಗಿ ಹಾಕ್ಕೊಂಡೆ. ಅಂದರೆ ಹಬ್ಬದ ದಿನವೇ ಬೇರೆ ರಂಗೋಲೆ ಬಿಟ್ಟಿದೆ, ಇದು ಮಾರನೇ ದಿನ, ಅಂದರೆ ಬುಧವಾರದ ರಂಗೋಲೆ ಅಂತಲೇ ಹೇಳ್ಬೋದು. ಇದು ಬಂದು ಮಂಗಳವಾರ ಬುಧವಾರ ವ್ಲಾಗ್ ಆಗಿರುತ್ತೆ, 2 ದಿನದ ಆಗಿರುತ್ತೆ. ಹಾಗಾಗಿ ಒಂದು ದಿನದ್ದು ನಾನು ಏನು ಮಾಡಿದೆ, ಅಮಾವಾಸ್ಯೆದು ಏನು ಮಾಡಿದೆ ಅಂತ ಅಂದರೆ, ಅಮಾವಾಸ್ಯೆ ದಿನವೇ ಹಬ್ಬದ ದಿನನೇ ಒಂದು 3 ನಿಮಿಷದ್ದು ಪೂಜೆದು ಮತ್ತು ರಂಗೋಲಿದು ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನೋಡಿಲ್ಲ ವಿಡಿಯೋನ ನೋಡಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಹಾಗೆ ದೀಪಾವಳಿ ಅಂತ ಹೇಳಿದ್ಮೇಲೆ ಕಜ್ಜಾಯ ಇರಲೇಬೇಕಲ್ವ, ಹಾಗಾಗಿ ನಾನು ಒಂದೇ ಒಂದು ಗ್ಲಾಸ್ ಅಕ್ಕಿ ಆಗೋಷ್ಟು ನೆನೆಸ್ಕೊಂಡು, 2 ಡೇಸ್ ಬ್ಯಾಕೇ ನೆನೆಸ್ಕೊಂಡು ದಿನಕ್ಕೆ 3 ಸಲ ನೀರು ಚೇಂಜ್ ಮಾಡ್ತಾಯಿದ್ದೆ. ಅಂದರೆ ತೊಳೆದ್ಬಿಟ್ಟು ತೊಳೆದ್ಬಿಟ್ಟು ಹುಳಿ ಬಂದ್ಬಿಡುತ್ತೆ ಅಕ್ಕಿ ಅಂತ ಹೇಳಿಬಿಟ್ಟು ನೀರು ಚೇಂಜ್ ಮಾಡ್ತಾಯಿದ್ದೆ. ಈ ಥರ ಅಂದರೆ ಎಲ್ಲ ನೀರೆಲ್ಲ ಸೋರಿಸ್ಕೊಂಬಿಟ್ಟು ಅಡುಗೆ ಮನೆ ಸಜ್ಜಾ ಮೇಲೇ ಒಣಗಾಕೊಂಡೆ ನಾನು. ಏನು ಇದು ಬಿಸಿಲಲ್ಲಿ ಏನು ಹಾಕಂಗಿಲ್ವಲ್ಲ, ಅಡುಗೆ ಮನೆ ಕಿಟಕಿ ಇತ್ತಲ್ಲ ಅಂತ ಹೇಳಿಬಿಟ್ಟು ಅಲ್ಲೇ ಕೂಡ ಹಾಕ್ಕೊಂಡೆ. ಏನು ಮಕ್ಳಿಗೂ ರಜಾ ಕೊಟ್ಟಿದ್ರಲ್ಲ, ಇನ್ನು ಕೆಳಗಡೆ ಹಾಕಿದ್ರೆ ಅವ್ರ ಕೈಗಳು ಸುಮ್ಮನೆ ಇರಲ್ಲ ಅಂತ ಹೇಳಿಬಿಟ್ಟು ಇಲ್ಲೋಡಿ ಈ ಥರ ಕ್ಲೀನಾಗೆಲ್ಲ ಸ್ವಲ್ಪ ಹಾರಿದ ಮೇಲೆ ಕೈಗೆ ಒಂದು ಸ್ವಲ್ಪ ಅಂಟ್ಕೋಬೇಕು. ಜಾಸ್ತಿ ಒದ್ದೆನೂ ಇಲ್ಲ, ಜಾಸ್ತಿ ಡ್ರೈ ಕೂಡ ಆಗಬಾರ್ದು, ಮೀಡಿಯಮಲ್ಲೇ ಇರಬೇಕು. ಹಾಗೆ ಮಾಡಿಕೊಂಡು ಇಲ್ಲೋಡಿ ಬಟ್ಟೆಗೆ ಒಂಚೂರು ಕೂಡ ಅಂಟ್ಕೊಂಡಿಲ್ಲ. ಇನ್ನು ಈ ಥರ ಮಾಡಿಕೊಂಡು ಮಿಕ್ಸಿ ಜಾರ್ ಬಟ್ಲು ತೊಗೊಂಡು, ಏಕೆಂದರೆ ಸ್ವಲ್ಪನೇ ಅಲ್ವಾ ಹಾಕ್ಕೊಂಡಿದ್ದಿದ್ದು ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಮಿಕ್ಸಿಯಲ್ಲೇ ಪೌಡರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೀನಿ. ಈ ಥರ ಸಣ್ಣದಾಗಿ ಎಷ್ಟು ಸಣ್ಣದಾಗಿ ಪೌಡರ್ ಆಗುತ್ತೋ ಅಷ್ಟು ಸಣ್ಣದಾಗಿ ಪೌಡರ್ ಮಾಡಿಕೊಂಡು ಈ ಥರ ಒಂದು ಇದು ಏನು ಹಸಿಟ್ಟು ಒಣರಾಡ್ತಾರಲ್ಲ ಅದನ್ನು ತೊಗೊಂಡು ಅದನ್ನೆಲ್ಲ ಕ್ಲೀನಾಗೆಲ್ಲ ಒಣರಾಡ್ಕೊಂಡೆ. ಇನ್ನು ಅದ್ರ ನುಚ್ಚು ಅಷ್ಟೇ ಏನು ವೇಸ್ಟ್ ಏನಾಗಲ್ಲ. ಮತ್ತು ಜಾರ್ ಬಟ್ಲಿಗೆ ಹಾಕ್ಕೊಂಡು ಮತ್ತು ಏನು ಮಿಕ್ಸಿ ಮಾಡಿಕೊಂಡ್ರೆ ಆಯಿತು. ಇನ್ನು ನಾನಿಲ್ಲಿ 2 ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ, ಏಕೆಂದರೆ ಒಂದೇ ಗ್ಲಾಸ್ ಅಲ್ವಾ ನಾನು ಹಾಕಿದ್ದು ಅಕ್ಕಿನ, ಹಾಗಾಗಿ 2 ಅಚ್ಚು ಸಾಕು ಅಂತ ಅನ್ನಿಸ್ತು. ಫಸ್ಟ್ ಟೈಮ್ ಇದನ್ನು ನಾನು ಮಾಡ್ತಾ ಇರೋದು ಕಜ್ಜಾಯನ, ಈ ಯಾವತ್ತೂ ನಾನು ಮಾಡಿರಲಿಲ್ಲ. ಸೊ ಹೇಗೆ ಬರುತ್ತೋ ಏನೋ ಅಂತ ಭಯದಿಂದನೇ ಮಾಡಿದೆ. ಪರವಾಗಿಲ್ಲ, ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ತುಂಬ ಭಯ ಪಟ್ಕೊಂಡು ಮಾಡಿದೆ. ಈ ಥರ ಒಂದು ಮುದ್ದೆ ಕೋಲು ತೊಗೊಂಡು ಇದನ್ನು ನಾನು ಅಂತ ಅಂದರೆ ಮುದ್ದೆ ಮಾಡ್ತೀನಲ್ಲ ಅದೇ ಪಾತ್ರೆಯಲ್ಲೇ ಮಾಡ್ಕೊಂಡಿದ್ದು, ಏಕೆಂದರೆ ಇದು ಚೆನ್ನಾಗಿತ್ತು, ಕರೆಕ್ಟಾಗಿತ್ತು ಪಾತ್ರೆ ತಿರುಗಿಸೋದಕ್ಕೆ ಎಲ್ಲ ಅಂತ ಹೇಳಿಬಿಟ್ಟು ಮಾಡಿಕೊಂಡೆ. ಪಾನಕ ತೊಗೊಂಡು ನೋಡಿ ಈ ಥರ ಒಂದು ಸ್ಪೂನ್ ತೊಗೊಂಡು ಇದನ್ನು ಹಾಕ್ಕೊಂಡ್ಮೇಲೆ ಒಂದು ಕಡೆ ಕುತ್ಕೊಂಡು, ಅಂದರೆ ಪಾನಕ ನಾವು ಮಾಡಬೇಕಾದಾಗ ನಾವು ಅಲ್ಲೇ ಇರಬೇಕಾಗತ್ತೆ, ಒಲೆ ಹತ್ರನೇ ಇರಬೇಕಾಗತ್ತೆ, ಗ್ಯಾಸ್ ಹತ್ರನೇ ಇರಬೇಕಾಗತ್ತೆ. ಏಕೆಂದರೆ ಜಾಸ್ತಿ ಗಟ್ಟಿಗೂ ಹಾಕಬಾರ್ದು, ಜಾಸ್ತಿ ತೆಳ್ಳಗೂ ಹಾಕಬಾರ್ದು. ಈ ಥರ ಹಾಕಿದ್ರೆ ಎತ್ತು ಕೈಗೆ ಬರಬೇಕದು. ನೋಡಿ ಸಾಫ್ಟಾಗಿ ಈ ಥರ ಸಾಫ್ಟಾಗೆ ಬರಬೇಕು. ಇವಾಗ ಪರ್ಫೆಕ್ಟಾಗಿ ಆಗಿದೆ.
ಹಾಗೆ 1 ಸ್ಪೂನು ಏಲಕ್ಕಿ ಪೌಡರ್ ಹಾಕ್ಕೊಂಡೆ, 1 ಸ್ಪೂನ್ ಗಸಗಸೆ ಹಾಕ್ಕೊಂಡೆ. ಎಳ್ಳು ಹಾಕಿರೋದು ಬಿಳಿ ಎಳ್ಳು ಹಾಕ್ಕೊಂಡಿದ್ದೆ, ಅದು ವಿಡಿಯೋದಲ್ಲಿ ಸ್ಕಿಡ್ ಆಗಿಬಿಟ್ಟಿದೆ, ಸಾರಿ. ಇನ್ನು ಒಂದು ಕೈಯಲ್ಲಿ ಹಸಿಟ್ಟು, ಅಂದರೆ ನಾವು ಇದು ಅಕ್ಕಿ ಹಸಿಟ್ಟೆಲ್ಲ ಮಾಡ್ಕೊಂಡಿದ್ವಲ್ಲ, ಎಲ್ಲ ಒಣಗಿಸ್ಕೊಂಡು ಅದನ್ನು ಸ್ವಲ್ಪ ಸ್ವಲ್ಪನೇ ಒಂದೊಂದೇ ಸೌಟು ತೊಗೊಂಡು ತೊಗೊಂಡು ಗಂಟು ಬರ್ದಂಗೆ ನಿಧಾನಕ್ಕೆ ಪಾಸ್ ತಿರುಗಿಸ್ಕೋಬೇಕಾಗತ್ತೆ ಈ ಥರ. ಏಕೆಂದರೆ ಗಂಟಾಗ್ಬಿಡುತ್ತೆ, ಒಂದೇ ಸಲ ಹಾಕ್ಕೊಂಡು ತಿರುಗ್ಸೋಕ್ಕಾಗಲ್ವಲ್ಲ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಮಿಕ್ಸ್ ಕೊಟ್ಕೊಂಡೆ. ಅಂದರೆ ಎಲ್ಲಿ ಗಂಟಾಗ್ಬಿಡುತ್ತೋ ಏನು ಕತೆನೋ ಅಂತ ಅದೊಂದು ಭಯ ಇತ್ತು. ಸದ್ಯ ಏನಾಗಲಿಲ್ಲ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ನನಗಂತೂ ಖುಷಿ ಆಯಿತು, ಪರವಾಗಿಲ್ಲ ಪಾಕ ಹೇಗಿದ್ದರೂ ಕರೆಕ್ಟಾಗಿ ಬಂತಲ್ಲ ಅಂತ ಹೇಳಿಬಿಟ್ಟು. ಪಾಕದ್ದೇ ಜಾಸ್ತಿ ಟೆನ್ಷನ್ ಇದ್ದಿದ್ದು, ಹೇಗೆ ಬರುತ್ತೋ, ಪಾಕ ಕರೆಕ್ಟಾಗಿ ಬಂದುಬಿಟ್ರೆ ನಾವು ಕರೆಕ್ಟಾಗಿ ಮಾಡಿದ್ದೀವಿ ಅಂತಲೇ. ಆಮೇಲೆ ನೋಡಿ ಈ ಥರ ಮುದ್ದೆ ಕೋಲಲ್ಲಿ ತಿರುಗಿಸ್ಕೊಂಡಿದ್ನಲ್ಲ, ಇದನ್ನೊಂದು ಸ್ವಲ್ಪ ಹಾರ್ಲಿಕ್ಕೆ ಬಿಡೋಣ ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಈ ಥರ ಎಲ್ಲ ಕ್ಲೀನಾಗಿ ತೊಗೊಂಡು ಮೇಲೆ ಅದು ಡ್ರೈ ಆಗಬಾರ್ದಲ್ಲ ಅಂತ ಹೇಳಿಬಿಟ್ಟು 1 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡೆ. ಏಕೆಂದರೆ ಅದು ಡ್ರೈ ಆಗಿಬಿಟ್ರೆ ಆಮೇಲೆ ಮತ್ತೆ ಗಟ್ಟಿ ಗಿಟ್ಟಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಮೇಲ್ಗಡೆ ಈ ಥರ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಓವರ್ ನೈಟ್ ಬಿಟ್ಬಿಟ್ಟೆ ನಾನು. ಇನ್ನು ಮಾರನೇ ದಿನ ಹಬ್ಬದ ದಿನ ನಾನೇನು ಮಾಡಿದೆ ಅಂತಂದರೆ, ಆ ಹಬ್ಬದ ದಿನವೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಾಣಲಿ ಇಟ್ಕೊಂಡು ಒಲೆ ಹಚ್ಕೊಂಡು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಕಾಯಲಿಕ್ಕೆ ಅಂತ ಇಟ್ಕೊಂಡೆ. ಇನ್ನು ಹಾಗೆ ಬಟರ್ ಪೇಪರ್ ಕೂಡ ಅಲ್ಲಿ ತಟ್ಟಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಒಂದು ಸ್ವಲ್ಪನೂ ಗಂಟಾಗಿಲ್ಲ, ಏನೂ ಆಗಿಲ್ಲ, ಎಷ್ಟು ಸಾಫ್ಟಾಗಿ ಬಂದಿತ್ತು. ನಂಗೆ ಹಬ್ಬ ಸದ್ಯ ಅಂತೂ. ಇನ್ನು ಹಾಕಬೇಕಾದಾಗ ಟೆನ್ಷನ್ ಇರುತ್ತಲ್ಲ, ಎಲ್ಲಿ ಹೊಡ್ಕೊಂಬಿಡುತ್ತೋ ಅಂತ ಅದು ಒಂದು ಟೆನ್ಷನ್ ಇತ್ತು. ಹಾಗಾಗಿ ಹಾಕಿದೆ. ಅದು ಅಷ್ಟೇ ತುಂಬ ಚೆನ್ನಾಗಿ ಬಂತು, ಮೇಲೆ ಉಬ್ಕೊಂಡು ಚೆನ್ನಾಗಿ ಬಂತು. ಅವಾಗ ಸ್ವಲ್ಪ ಸಮಾಧಾನ ಆಯಿತು. 3 ದಿನದಿಂದನೂ ಕಷ್ಟಪಟ್ಟಿದ್ದೆ ಅಕ್ಕಿ ನೆನೆಸ್ಕೊಂಡು, ಅದೊಂದು ಟೆನ್ಷನ್ ಇದ್ದೇ ಇತ್ತು, ಯಾವ ಥರ ಬರುತ್ತೋ ಏನೋ ಹೇಗೋ ಅಂತ ಅಂದ್ಕೊಂಡು. ಸದ್ಯ ಒಂಚೂರು ಏನೂ ಕಿತ್ತೋಗಲಿಲ್ಲ. ಇಲ್ಲಿ ನೋಡಿ ಯಾವ ಥರ ಒಳ್ಳೆ ಪೂರಿ ಥರ ಉಬ್ಬಿ ಉಬ್ಬಿ ಬರ್ತಾಯಿತ್ತು. ಖುಷಿಯಾಗೋಯ್ತು ನನಗಂತೂ, ಕಜ್ಜಾಯ ಮಾಡೋದು ಕಲ್ತ್ಕೊಂಡೆ ನಾನು ಅಂತ ಹೇಳಿಬಿಟ್ಟು. ಆಮೇಲೆ ಈ ಥರ ಮಾಡಿಕೊಂಡೆ ನಾನು ನಿಧಾನಕ್ಕೆ. ಅಂದರೆ ಏನಂದರೆ ಸ್ವಲ್ಪ ತಾಳ್ಮೆ ಬೇಕೇ ಬೇಕು ಅಂತ ಹೇಳಿ ಅಂದ್ಕೋಬೋದು ಇದರಲ್ಲಂತೂ. ಕಜ್ಜಾಯ ಮಾಡಬೇಕಾದಾಗಂತೂ ಅರ್ಜೆಂಟಾಗಿ ಮಾಡ್ತೀನಿ, ಬೇಗ ಕ್ವಿಕ್ಕಾಗಿ ಆಗ್ಬಿಡ್ಬೇಕು ಅನ್ನೋದೆಲ್ಲ ಇದ್ರಲ್ಲಿ ಆಗಲ್ಲ. ಇನ್ನು ಇದು ಅಷ್ಟೇ ಚೆನ್ನಾಗಿ ಬೆಂದಾದಮೇಲೆ ಜಾಲರಿ ತೊಗೊಂಡು ಎತ್ಕೊಂಡು ಇನ್ನು ಎಣ್ಣೆ ಎಲ್ಲ ಸೋರ್ಕೊಬಿಡ್ಲಿ ಅಂದ್ಬಿಟ್ಟು ಮೇಲ್ಗಡೆಯಿಂದ ಒಂದು ಬಟ್ಲು ತೊಗೊಂಡು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡೆ. ಏಕೆಂದರೆ ಎಣ್ಣೆ ಬೇಗ ಕ್ಲಿಯರ್ ಆಗುತ್ತಲ್ವ, ಇಲ್ಲ ಅಂತಂದರೆ ಅದು ಸಿಕ್ಕಾಪಟ್ಟೆ ಎಣ್ಣೆ ಇರುತ್ತಲ್ಲ ಅಂತ ಹೇಳಿಬಿಟ್ಟು ಈ ಥರ ಮಾಡಿಕೊಂಡೆ ನಾನು.
ಆಮೇಲೆ ಒಂದಾದ್ಮೇಲೆ ಒಂದು ಹಾಗೆ ಬಿಟ್ಕೊಂಡೆ, ಎಲ್ಲೂ ಏನೂ ಹೊಡ್ಕೊಳ್ಳಿಲ್ಲ. ಆಮೇಲೆ ಇನ್ನೊಂದು ನಮ್ಮಮ್ಮ ಏನು ಮಾಡ್ತಿದ್ರು ಅಂದರೆ, ಏನಾದ್ರು ಕಜ್ಜಾಯ ಏನಾದರೂ ಒಡ್ಕೊಂಬಿಡುತ್ತೆ ಅಂದ್ಬಿಟ್ಟು ಕಾಯಿನ್ ಹಾಕ್ತಾಯಿದ್ರು. ಅಂದರೆ ಕಬ್ಬಣ ಅಲ್ವಾ ಕಾಯಿನು, ಹಾಗಾಗಿ ಅದನ್ನು ಹಾಕ್ತಾಯಿದ್ರು. ಕಾಲ್ದುಳ ಏನಾದರೂ ಹಾಗಿದ್ದರೆ ಅದು ಹಿಡ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ನಾನೇನು ಹಾಕ್ಲಿಕ್ಕೆ ಹೋಗಲಿಲ್ಲ. ಆಮೇಲೆ ನೆನಪಾಯಿತು. ಆಮೇಲೆ ನೆನಪಾದ್ಮೇಲೆ ಏನು ಮಾಡಿದೆ, ಆವಾಗ ಕಾಯಿನ್ ಹಾಕ್ಕೊಂಡೆ. ಈ ಥರ ಚೆನ್ನಾಗಿ ಬಂತು ಒಂದಾದ್ಮೇಲೆ ಒಂದು. ನೀವೇನಾದರೂ ಮಧ್ಯ ಹೋಳು ಮಾಡೋದು ಎಂತಕ್ಕೆ ಅಂತಂದರೆ ಚೆನ್ನಾಗಿ ಎಲ್ಲ ಕಡೆ ಬೇಯಲಿ ಅಂತ ಅಷ್ಟೇ. ನಿಮ್ಗೆ ಅದೇನಾದರೂ ಹೋಲ್ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ಬೇಡ, ಹಾಗೆ ತಟ್ಕೋಬೋದು. ನಾನು ಅಷ್ಟೇ ಎರಡು ಮಾತ್ರ ಹೋಲ್ ಮಾಡಿಬಿಟ್ಟು ಮಾಡಿಕೊಂಡೆ. ಇನ್ನು ಮಿಕ್ಕಿದ್ದೆಲ್ಲನೂ ಹೋಲ್ ಮಧ್ಯದಲ್ಲಿ ಹೋಲ್ ಮಾಡಲಿಕ್ಕೇನು ಹೋಗಲಿಲ್ಲ ನಾನು. ಇನ್ನು ನನ್ನ ಚಿಕ್ಕ ಮಗನೂ ಅಷ್ಟೇ ಅಲ್ಲೇ ಇದ್ದ. ಆಯಿತಾ ಆಯಿತಾ ಅಂತ ದೇವ್ರಿಗಿಡೋದು ಬೇಡವಾ ಅಂತ ಕೇಳಿದ್ದಕ್ಕೆ ಅವನು ಹೇಳ್ತಾ ಇದ್ದ, ಮಕ್ಕಳು ದೇವರಲ್ವೇನಮ್ಮ, ನಾನು ತಿಂದರೆ ದೇವ್ರು ತಿಂದಂಗೆ ಅಂತ ಅವನು ಕೂಡ ಟಾಂಗ್ ಕೊಡ್ತಾ ಇದ್ದ. ಸರಿ ಅಂತ ಹೇಳಿಬಿಟ್ಟು ಬಿಸಿ ಇತ್ತಲ್ವ ಅಂದ್ಬಿಟ್ಟು ನಾನು ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ದೇವರಿಗೆ ಐದು ಕಜ್ಜಾಯ ಎತ್ತಿಕ್ಬಿಟ್ಟು ಹಾಗೆ ಮಕ್ಳಿಗೂ ಕೂಡ ಕೊಟ್ಟೆ. ಮಕ್ಕಳಿರೋ ಮನೇಲಿ ಸುಮ್ಮನೆ ಇರಲ್ಲ ಅವರು, ಅವ್ರ ಬಾಯಿ ಅಂತೂ ಕೈ ಬಾಯಿ ಸುಮ್ಮನೆ ಇರಲ್ಲ. ನಾವು ಅಷ್ಟೇ ಆ ಥರ ಕೊಡ್ದಿರ ಇರೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ. ಹಾಗಾಗಿ ಈ ಥರ ಒಂದಾದ್ಮೇಲೆ ಒಂದು ಹಾಕ್ಕೊಂಡೆ. ಫೈನಲಾಗಿ ಕಜ್ಜಾಯ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ನಮ್ಮನೆಯವ್ರಿಗಂತೂ ಕಾಲ್ ಮಾಡಿ ಹೇಳಿದೆ ನಾನು, ಈ ಥರ ಚೆನ್ನಾಗಿ ಬರ್ತಾಯಿದೆ ಅಂತ. ಓಹ್ ಹೌದಾ ಸರಿ ಅಂತ ಅಂದ್ಬಿಟ್ಟು ಅವರು ಪಾನಕ ನೋಡಿದಾಗಲೇ ಅಂದರು ಕರೆಕ್ಟಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ, ಚೆನ್ನಾಗಿ ಬರುತ್ತೆ ಬಿಡು ಅಂತ ಹೇಳಿಬಿಟ್ಟು ಫೈನಲಾಗಿ ಒಂದು ಲೋಟ ಅಕ್ಕಿಯಿಂದ ಇಷ್ಟೆಲ್ಲ ಕಜ್ಜಾಯ ಮಾಡಿಕೊಂಡೆ. ಪಾಕದೇ ಸ್ವಲ್ಪ ಟೆನ್ಷನ್ ಇತ್ತು, ಅದು ಚೆನ್ನಾಗಿ ಬಂತಲ್ಲ ಅಂತ ಹೇಳಿಬಿಟ್ಟು ಖುಷಿಯಿಂದ ಈ ಥರ ಎಲ್ಲ ಮಾಡ್ಕೊ.
ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಪಟಾಕಿ, ಇದು ಕೋಳಿ ಪಟಾಕಿ. ಇಲ್ಲಿ ಆಟಮ್ ಬಾಂಬ್, ಆಟಮ್ ಬಾಂಬ್. ಇದನ್ನೇನು ಅಂತಾರೆ ನಮ್ಗೆ ಗೊತ್ತಿಲ್ಲ.
ರಾಕೆಟ್.
ರಾಕೆಟ್ ಇಲ್ಲಿದೆ, ರಾಕೆಟ್ ಇಲ್ಲಿ.
ಏನದು?
ಹಾ,
ಸುಸುರು ಬತ್ತಿ.
ಸುಸುರು ಬತ್ತಿ, ಸುಸುರು ಬತ್ತಿ. ಇದು ಸುಸುರು ಬತ್ತಿ. ಇದೇನಂತ ಗೊತ್ತಿಲ್ಲ. ಇದು ಇಷ್ಟು ಈಸಿ ಹೊಡೆಯುತ್ತೆ.
ಪಟಾಕಿ.
ನಾವು ಬನ್ನಿ ಗೈಸ್, ಹೊಡೆಯೋಣ.
ಪಟಾಕಿ ಹೊಡಿಬೇಕು ಅಂದರೆ ಮಕ್ಕಳಿಗೆ ಅದೆಷ್ಟು ಖುಷಿನೋ ಗೊತ್ತಿಲ್ಲ, ಹೊಡಿತಾ ಇದ್ರು. ಇನ್ನು ನಾನು ಅಷ್ಟೇ ಸಾಯಂಕಾಲ ದೀಪ ಎಲ್ಲ ಹಚ್ಕೊಂಡೆ. ಬಾಗ್ಲತ್ರ ಆಗಲಿ, ಹೊಸ್ಲತ್ರ ಆಗಲಿ, ಇಲ್ಲಿ ಕೃಷ್ಣನ ಹತ್ರ ಆಗಲಿ, ಮನೆಗೆಲ್ಲ ದೀಪ ಎಲ್ಲ ಹಚ್ಚಿಟ್ಟು ಹೊಸ್ಲಿಗೆಲ್ಲ ಹಚ್ಚಿಟ್ಟೆ. ಇನ್ನು ಅವ್ರು ಮಿಕ್ಕಿದ ಪಟಾಕಿ ಇತ್ತಲ್ಲ, ಅದನ್ನು ಕೂಡ ಹೊಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೊಡಿಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ರು. ನೋಡಿ, ರಂಗೋಲಿ ಎಲ್ಲ ಅಳಿಸಿ ಇಟ್ಟಿದ್ದಾರೆ ಒಡ್ಡಾಡಿ ಒಡ್ಡಾಡಿ ಒಡ್ಡಾಡಿ. ನಾನು ಈ ಥರ ಹೊಸ್ಲತ್ರ ಎಲ್ಲ ರಂಗೋಲಿ ಎಲ್ಲ ಇಟ್ಕೊಂಡು ಇನ್ನು ಸ್ವಲ್ಪ ಮಿಕ್ಕಿತ್ತು ಅಷ್ಟೇ ಪಟಾಕಿ. ಅಂದರೆ ಹಿಂದಿನ ದಿನನೇ ಎಲ್ಲ ಸ್ವಲ್ಪ ಹೊಡೆದಿದ್ರು ಆಲ್ಮೋಸ್ಟು. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಇದು ಮಿಕ್ಕಿದ್ದೆಲ್ಲ ಹೊಡ್ಕೊಂಡ್ಬಿಡ್ತೀವಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಎಲ್ಲ ಹೊಡಿತಾ ಇದ್ರು ಈ ಥರ.
ಅಮ್ಮ, ನಾನು ಇದನ್ನ ಹಚ್ಚಿಲ್ಲ, ಇದ್ಯಾವುದೋ ಒಂದು.
ಅದು ಅದ್ರಲ್ಲಿ ಹಚ್ಬೇಕು, ಸುಸುರದ್ರಲ್ಲಿ. ಇನ್ನು ಮಾರನೇ ದಿನ ತಿಂಡಿಗೆ ಬಂದು ಪೊಂಗಲ್ ಮಾಡ್ಕೊಂಡಿದ್ದೆ. ಈ ಥರ ಪೊಂಗಲ್ ಮಾಡ್ಕೊಂಡಿದ್ದೆ ಅಷ್ಟೇ ನಾನು. ಇನ್ನು ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ನಲ್ಲ, ಬಾದಾಮ್ ಪೌಡರ್ ಖಾಲಿ ಆಗಿಬಿಟ್ಟಿತ್ತು. ಬಾದಾಮ್ ಪೌಡರ್ನ ನಾನು ಮನೇಲೇ ಮಾಡ್ಕೋತೀನಿ, ರೆಡಿಮೇಡ್ ತರಲಿಕ್ಕೆ ಹೋಗಲ್ಲ. ಎಷ್ಟು ತೃಪ್ತಿಯಾಗಿ ಮಾಡ್ಬೋದು ಅಂತ ಅಂದರೆ ಈ ವಿಡಿಯೋನ ನೋಡಿ ಎಲ್ಲೂ ಸ್ಕಿಪ್ ಮಾಡಿಬಿಡಿ, ತುಂಬ ಯೂಸ್ ಆಗುತ್ತೆ. ಒಂದು ಬಾಣಲಿ ತೊಗೊಂಡಿದ್ದೀನಿ, ಒಲೆ ಹಚ್ಕೊಂಡು, ಅಂದರೆ ಗ್ಯಾಸ್ ಹಚ್ಕೊಂಡು ಒಂದು ಬಾಣಲಿ ತೊಗೊಂಡು ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಬಟ್ಲಲ್ಲಿ, ಅದರಲ್ಲಿ ಒಂದು ಬಟ್ಲಲ್ಲಿ ನೀರು ತೊಗೊಂಡು ಬಾದಾಮ್ ತೊಗೊಂಡಿದ್ದೀನಿ. ಈ ಥರ ಇದ್ಕಿನ ಬೇಳೆ ಥರ ಇತ್ಕಿಸ್ಬಿಟ್ರೆ ಒಂದು 5 ನಿಮಿಷ ಬಿಸಿಗೆಲ್ಲ ಸಿಪ್ಪೆ ಆಲ್ಮೋಸ್ಟ್ ಬಂದುಬಿಡುತ್ತೆ ನೋಡಿ. ಈ ಥರ ಇದ್ಕಿನ ಬೇಳೆ ಥರ ಎಲ್ಲ ಸಿಪ್ಪೆ ಎಲ್ಲ ತಕ್ಕೋಬೇಕು. ಈ ಥರ ತಕ್ಕೊಂಡಾದಮೇಲೆ ಇನ್ನು ಅದೇ ಬಾಣಲಿನೇ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಮತ್ತೆ ಒಲೆ ಹಚ್ಕೊಂಡು ಈ ಥರ ಬಾಣಲಿ ಇಟ್ಕೊಂಡು ನಾವು ಇಚ್ಕಿಸ್ಕೊಂಡಿದ್ವಲ್ಲ ಬಾದಾಮು, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಅಂದರೆ ಇದನ್ನು ಮಾಡಬೇಕಾದಾಗ ಏನಂತ ಅಂದರೆ ಫ್ರೆಂಡ್, ಕಡಿಮೆ ಉರಿಯಲ್ಲೇ ಇಟ್ಕೋಬೇಕು ನಾವು. ನಾವು ಅರ್ಜೆಂಟಾಗಿ ಫಾಸ್ಟಾಗಿ ಮಾಡೋಕ್ಕೆ ಹೋಗ್ತೀವಿ ಅಂತ ಅಂದರೆ ಅದಾಗಲ್ಲ. ಏಕೆಂದರೆ ಬಾದಾಮ್ ಪೌಡರ್ ಬಂದು ನಾವು ಸ್ಟೋರ್ ಮಾಡಿ ಇಟ್ಕೋತೀವಲ್ಲ, ಹಾಗಾಗಿ. ಹಾಗೆ ಒಂದು ಅರ್ಧ ಕಪ್ ನಾನು ಗೋಡಂಬಿನೂ ಕೂಡ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಈ ಥರ ಹುರ್ಕೊಂಡೆ ನಾನು. ಇನ್ನು ಹಾಗೆ ಪಿಸ್ತಾನೂ ಅಷ್ಟೇ ಒಂದು ಅರ್ಧ ಕಪ್ ಅಷ್ಟು ತೊಗೊಂಡು ಪಿಸ್ತಾನೂ ಕೂಡ ಹುರ್ಕೋತಾ ಇದ್ದೀನಿ. ಇದು ಮೂರು ಕೂಡ ಹುರ್ಕೊಬೇಕು ಚೆನ್ನಾಗೆ, ಏಕೆ ಸ್ಟೋರ್ ಮಾಡಿ ಇಟ್ಕೋಬೇಕಲ್ಲ ನಾವು. ಹಾಗಾಗಿ ನೋಡಿ ಈ ಮೂರೂ ಕೂಡ ಒಂದೇ ತಟ್ಟೆಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಜಾರ್ ಬಟ್ಲು ತೊಗೊಂಡು ನಾವು ಬಾದಾಮ್ ತೊಗೊಂಡಿದ್ವಲ್ಲ ಬಟ್ಲಲ್ಲಿ, ಅದೇ ಬಟ್ಲಲ್ಲಿ ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ತೊಗೊಂಡಿದ್ದೀನಿ. 1 ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, 1 ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸಿಯಲ್ಲಿ ಎಷ್ಟು ಸಣ್ಣದಾಗಾಗುತ್ತೋ ಅಷ್ಟು ಸಣ್ಣದಾಗೆ ಪೌಡರ್ ಮಾಡ್ಕೋಬೇಕು ಈ ಥರ. ಇನ್ನು ಹಾಗೆ ನೆಕ್ಸ್ಟ್ ಬಂದು ತಟ್ಟೆಲೆಲ್ಲ ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಅದನ್ನು ಕೂಡ ಅಷ್ಟೇ ಎಷ್ಟು ಸಣ್ಣದಾಗಾಗುತ್ತೋ ಅಷ್ಟು ಸಣ್ಣದಾಗೆ ರುಬ್ಕೊಳ್ಳಿ. ಮನೆಯಲ್ಲೇ ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು ಕ್ವಾಲಿಟಿಯಾಗಿ ಈ ಥರ. ಇಲ್ಲಿ ನೋಡಿ, ಇಷ್ಟು ಸಣ್ಣದಾಗಿ ನಾನು ಮಾಡ್ಕೊಂಡಿದ್ದೀನಿ, ಸಾಕು ಅನ್ನಿಸ್ತು ನನಗೆ. ಹಾಗಾಗಿ ಯಾವ ಥರ ಕಲರ್ ಕಾಣಿಸ್ತಾ ಇದೆ ಅಲ್ವಾ. ಇನ್ನು ಹಾಗೆ ಬಾದಾಮಿ, ಪಿಸ್ತಾ, ಗೋಡಂಬಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಒಂದು ಅರ್ಧ ಬಟ್ಲಷ್ಟು. ಬಾಯಿಗೆ ಸಿಕ್ಕಿದ್ರೆ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತಲ್ವ ಅಂತ ಹೇಳಿ. ಇನ್ನು ಕೇಸರಿ ಹಾಕಲಿಲ್ಲ ಅಂದರೆ ಬಾದಾಮ್ ಪೌಡರ್ ಕಂಪ್ಲೀಟೇ ಆಗಲ್ಲ.
ಈ ಥರ ಕೇಸರಿ ಕೂಡ ಹಾಕ್ಕೊಂಡೆ ನಾನು. ಮಕ್ಳಿಗೆ ಕೊಟ್ಟರೆ ತುಂಬ ಒಳ್ಳೇದಲ್ವ ಕೇಸರಿ, ಹಾಗಾಗಿ ಇನ್ನು 2 ಸ್ಪೂನ್ ತೊಗೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಎಷ್ಟು ಗಮ್ ಅಂತಾಯಿತು ಅಂತ ಅಂದರೆ ತುಂಬ ಅಂದರೆ ತುಂಬ ಫ್ಲೇವರ್ ಆಗಿತ್ತು. ಇನ್ನು ಹಾಗೆ ಹಾಲು ಕಾಯಿಲಿಕ್ಕೆ ಇಟ್ಟಿದ್ದೆ. ಒಂದೇ ಸ್ಪೂನ್ ಹಾಕಿದ್ದು ಆರಾಮಾಗಿ 3 ಜನನೂ ಕೂಡ ಕುಡಿದ್ವಿ ನಾವು. ನಮ್ಮನೆಯವ್ರು ಇರಲಿಲ್ಲ, ಹೊರಗಡೆ ಹೋಗಿದ್ದರು. ಇಲ್ಲಿ ನೋಡಿ, ಈ ಥರ ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಮಕ್ಕಳು ಕೂಡ ಅಷ್ಟೇ. ಅಂದರೆ ಯಾವಾಗಲೂ ಮನೇಲಿ ಮಾಡ್ಕೋತಾ ಇರ್ತೀವಿ, ರೆಡಿಮೇಡ್ ತರಲಿಕ್ಕೆ ಹೋಗಲ್ಲ. ಎಂಜಾಯ್ ಮಾಡ್ಕೊಂಡು ಕುಡಿಬೋದು ಆರಾಮಾಗಿ. ಸಂಡೇ ಆಗಲಿ, ಇದನ್ನೊಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಣ್ಣಗೆ ಕೋಲ್ಡು ಆ ಮಿಲ್ಕ್ ಶೇಕ್ ಥರನೂ ಕುಡಿಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇಲ್ಲ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Take care. Bye.